ಹಲೋ, ನಮಸ್ಕಾರ. Badukinakateಗೆ ಸ್ವಾಗತ ಸುಸ್ವಾಗತ. ನಾನು ವೆರೈಟಿ ವೆರೈಟಿ ಇಯರಿಂಗ್ಸ್, ಕ್ಲಿಪ್ಸ್. ನನಗಂತೂ ಕಿವ್ಯಾನಂತೂ ತುಂಬ ಇಷ್ಟ. ನನಗೆ ನನ್ನ ಕಿವ್ಯಾನು ಎಷ್ಟೆಷ್ಟು ಅದಾವು ಇಯರಿಂಗ್ಸು ಅಂತ ನಾನು ನಿಮಗೆಲ್ಲ ತೋರಿಸ್ತಾ ಬರ್ತೀನಿ. ಇಷ್ಟೊಂದು ಅದಾವು, ಇನ್ನೂ ಅದಾವು, ಅವು ಎಲ್ಲೆಲ್ಲಿ ಇಟ್ಟಿನ ಸಿಗಲಿಲ್ಲ. ಈಗಂತೂ ಎಷ್ಟು ಪ್ರೈಸ್ ಇವು, ಎಷ್ಟೆಷ್ಟು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ತೋರಿಸ್ತಾ ಇರೋದೇ ಇದೇನು ಹೇಳಿ ನೋಡೋಣ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಸಾರಿ ಪಿನ್. ಇದು ಬರೀ 50 ರೂಪಾಯಿ ಕೊಟ್ಟು ಜಾತ್ರೆಯಲ್ಲಿ ತೊಗೊಂಡಿದ್ದೆ. ಜಾತ್ರೆಯಲ್ಲಿ ಬಂದರೆ ತುಂಬಾ ಕಡಿಮೆ. ಸ್ಟೇಷ್ನರಿ ಅಂಗಡಿಗೆ ಹೋಗಿ ತೊಗೊಂಡ್ರೆ ಎಷ್ಟಾಕೊಂಡ ಎಷ್ಟಾಕೊಂಡ ರೇಟ್ ಹೇಳ್ತಾರೆ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಫಸ್ಟ್ ತೋರಿಸ್ತಾ ಇರೋದು ಲಕ್ಷ್ಮಿ. ಇದಕ್ಕೊಂದು ಸರ ಮಿಕ್ಸ್ ಮಾಡಿ ಇದರಲ್ಲಿ ಒಳಗೆ ಒಂದು ಸರ ಈ ಕಡೆ ಹಾಕಿ ಕೊರಳಲ್ಲಿ ಹಾಕ್ಕೊಂಡ್ರೂ ಬರುತ್ತೆ. ಸೆಕೆಂಡ್ ಒನ್ ಜುಮ್ಕಿ. ಟನ್. ಬರೀ 30 ರೂಪಾಯಿ ಜುಮ್ಕಿ. ಇವಾಗಂತೂ ಎಲ್ಲಿ ಬಂಗಾರ ತಗೊಳ್ಳೋದಾಗತ್ರಿ? ನನಗಂತೂ ಸಾಕು ಸಾಕು ಹೋಗುತ್ತೆ ಬಂಗಾರ ತಗೊಳ್ಳೋ ಕಾಲನ ಇದು. ನೆಕ್ಸ್ಟು ಜುಮ್ಕಿ ನೋಡಿ ಇದು. ನೆಕ್ಸ್ಟ್ ತೋರಿಸ್ತಾ ಇರೋದು ಮತ್ತೊಂದು ಜೊತೆ ಜುಮ್ಕಿ. ನನಗಂತೂ ಇಯರಿಂಗ್ಸ್ ಅಂದರೆ ತುಂಬ ಇಷ್ಟ. ಬಳೆಗಳು ಅವೆಲ್ಲ ತುಂಬ ಇದೆ ನೋಡಿ. ಕೂದಲು ಬೇರೆ ಬಂದ್ಬಿಟ್ಟಿದೆ. ಇದು ಅಂತೂ ನಾನು ಎಲ್ಲಿ ತೊಗೊಳಕ್ಕೆ ಹೋಗಿದ್ದೆ ಅಂದರೆ ಸೆಟ್ ತೊಗೊಂಡಿದ್ದೆ ಒಂದು ಎರಡು ಸರ, ಇದೊಂದು ಕಿವ್ಯಾನ್ ಸರ, ಗೋಲ್ಡು ಪಾಲಿಷ್ ಮಾಡಿದ್ದು ಅಷ್ಟೊಂದು ಚೆನ್ನಾಗಿದೆ. ಹಾಕ್ಕೊಂಡ್ಬಿಟ್ಟು ಡಬ್ಬಲ್ ಒಗೆದ್ಬಿಟ್ಟಿರ್ತೀನಿ. ಫಂಕ್ಷನ್ ಹೋಗುವಾಗ ಎಷ್ಟು ರೆಡಿ ಆಗಿರ್ತೀವಿ, ವಾಪಸ್ ಬಂದು ಇವ್ನ ತೆಗಿಯೋ ಹೊತ್ನಾಗಂತೂ ಸಾಕು ಸಾಕಾಗಿ ಹೋಗಿರುತ್ತೆ. ಎಲ್ಲರೂ ನಮ್ಮನ್ನೇ ನೋಡಿರಬೇಕು, ಆ ಥರ ಜ್ಯುವೆಲರ್ಸ್ ಇರಬೇಕಂತ ಅನಿಸುತ್ತೆ ನನಗಂತೂ. ಇದಂತೂ ಟ್ರೆಡಿಷ್ನಲ್ಲು ಮಾಡ್ರನ್ ಜೀನ್ಸು ಅದೆಲ್ಲ ಹಾಕೊಳ್ಳೋ ಮುಂದೆ ಹಾಕೊಳ್ಳೋ ಇಯರಿಂಗ್ಸು. ಇದು ನನ್ನ ಫ್ರೆಂಡ್ ಕೊಡಿಸಿದ್ದು ನೋಡಿ. ಹುಡ್ಕೋದ್ರಷ್ಟರಲ್ಲೇ ಸಾಕು ಸಾಕಾಗಿ ಹೋಗ್ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದ್ರ ಜೊತೆನೂ ಸರ ಬೇರೆ ಇದೆ. ಜೀನ್ಸು ಇದೆಲ್ಲ ಟ್ರೆಂಡಿಂಗ್ ಡ್ರೆಸ್ ಹಾಕೋತೀವಲ್ಲ, ಆ ಥರ ಹಾಕೋ ಟೈಪ್ನ್ಯಾಗ ಇದನ್ನು ತೊಗೋಬೋದು ನೋಡಿ. ನೆಕ್ಸ್ಟು ಇವಂತೂ ಸೂಪರ್ ಡೂಪರಾಗಿ ಹೇರ್ ಸ್ಟೈಲ್ ಚೆನ್ನಾಗಿ ಮಾಡ್ಕೊಂಡ್ವಪ್ಪ ಅಂದ್ರೆ ಇವಂತೂ ತುಂಬ ಚೆನ್ನಾಗಿ ಕಾಣ್ತಾವು. ಮೇಲೆ ತುರ್ಬ ಹಾಕ್ಕೊಂಡ್ವಿ, ಈ ಥರದ್ದು ಇಯರಿಂಗ್ಸ್ ಇಟ್ಕೊಂಡ್ವಿ ಅಂದ್ರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇರ್ತಾವೆ ಇವು ಇಯರಿಂಗ್ಸು. ಬರೀ 30 ರೂಪಾಯಿ. ಇವು ಕೂಡ 30 ರೂಪಾಯಿಗೆ ತಗೊಂಡಿದ್ದು ನಾನು. ನನಗೆ ಈ ಥರದ್ದು ಅಂದರೆ ತುಂಬಾ ಇಷ್ಟ ನೋಡಿ. ರಿಂಗ್ ಯಾರಿಗಿಷ್ಟ ಎಲ್ಲ ಹಾಕೊಂಡು ಹಾಕೊಂಡು ಹಳಿವೆ ಆಗಿಬಿಟ್ಟವು. ಆದರೂ ತುಂಬಾ ಚೆನ್ನಾಗಿ ಕಾಣ್ತಾವು. ಡ್ರೆಸ್, ಮಾಡ್ರನ್ ಡ್ರೆಸ್ ಹಾಕ್ಕೊಂಡು ಎಲ್ಲರ ಟೂರು ಅದೆಲ್ಲ ಹೋದ್ರೂ ಹಾಕ್ಕೊಂಡು ಹೋದ್ರೂ ತುಂಬ ಚೆನ್ನಾಗಿ ಕಾಣ್ತಿರ್ತಾವು. ಇವ್ನ ಯಾಕೆ ಹಾಕ್ಕೊಂಡು ಹೋಗಬೇಕು ಅಂದರೆ ಬಂಗಾರ ಎಲ್ಲ ಕಳ್ಕೊಂಡ್ಬಿಟ್ರೆ ತಗೊಳಕ್ಕೆ ಆಗಲ್ಲ. ಈ ಜುಮ್ಕ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಸುತ್ಕೊಂಡ್ಬಿಟ್ಟಿದ್ದಾವೆ. ಈ ಮುತ್ತು ನೋಡಿ ಎಷ್ಟು 2-3 ವರ್ಷ ಆಯಿತು ನಾನು ತೊಗೊಂಡು. ಯಾವ ಟೈಮಲ್ಲಿ ಹಾಕ್ಕೊಂಡು ಹೋದ್ರೂ ಅಷ್ಟು ಚೆನ್ನಾಗಿರ್ತವೆ. ಸಾರಿ ಒಳಗೆ, ಚೂಡಿದಾರ್ ಒಳಗೆ ಹಾಕ್ಕೋಬೋದು, ಮಾಡ್ರನ್ ಡ್ರೆಸ್ ಒಳಗೆ ಹಾಕ್ಕೊಂಡ್ರಾಗೆಲ್ಲ ಚೆನ್ನಾಗಿ ಕಾಣಂಗಿಲ್ಲ. ಅಷ್ಟು ಚೆನ್ನಾಗಿದ್ದಾವೆ ಈ ಜುಮ್ಕಿ. ಇವು ಬರೀ 30 ರೂಪಾಯಿ ಕೊಟ್ಟು ತೊಗೊಂಡಿದ್ದು. ನನಗಂತೂ ನಮ್ಮ ಯಜಮಾನ್ರು ಕೊಡಿಸಿ ಕೊಡಿಸಿ ಸಾಕಾಗತ್ತೆ. ನಮ್ಮ ಯಜಮಾನ್ರಿಗೆ ಎಷ್ಟು ತೊಗೊತೀಯ ನೀನು ಅನ್ನೋ, ಬಂಗಾರನ ಜಾಸ್ತಿ ಹಾಕ್ಕೊಳಂಗಿಲ್ಲ ನಾನು. ಇವಂತೂ ಯಪ್ಪ ತೊಗೊಂಡೇ 4 ವರ್ಷ ಆಯಿತು, ಅಷ್ಟು ಚೆನ್ನಾಗಿ ಕಾಣ್ತಾ. ಇದ್ರ ಜೊತೆ ಸರ ಬೇರೆ ಬಂದಿದೆ, ಇವೆರಡು ಆಗೋಯ್ತು. ನೆಕ್ಸ್ಟು ಇಲ್ಲಿ ನೋಡಿ ಮುತ್ತಿನ ಜುಮ್ಕಿ ಎಷ್ಟೊಂದಿದ್ದಾವೆ ಅಂತ ಅನ್ಕೊತೀರ. ನೋಡಿ ಮುತ್ತಿನ ಜುಮ್ಕಿ ಯಾವ ಥರನೂ ಇಟ್ಕೋಬೋದು. ಸಿಂಪಲ್ಲಾಗಿ ಒಂದು ಸ್ಟೈಲಾಗಿ ಚೂಡಿದಾರ್ ಹಾಕ್ಕೊಂಡು ಸ್ವಲ್ಪ ಜುಮ್ಕಿ ಹಾಕ್ಕೊಂಡು ಇಲ್ಲ ಲಂಗ ದಾವಣಿ ಹಾಕ್ಕೊಂಡ್ಬಿಟ್ರೆ ಯಾಕಾರ ಸೂಪರಾಗಿ ಕಾಣ್ತಾ ಇರ್ತವೆ. ನನಗೆ ಜುಮ್ಕಿ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಜುಮ್ಕಿ ಇಷ್ಟೊಂತಹ ಮಾಡ್ರನ್ ಡ್ರೆಸ್ ಹಾಕ್ಕೊಳ್ಳೋದು ಕಡಿಮೆ, ಸ್ವಲ್ಪ ಸ್ಯಾರಿ ಉಟ್ಕೊಳ್ಳೋದೇ ಜಾಸ್ತಿ ನಾನು. ಹೀಗಾಗಿ ಈ ಥರದ್ದು ತೊಗೊಂಡಿದ್ದು. ನೆಕ್ಸ್ಟು ಪಿಂಕ್ ಕಲರ್ ಸ್ಯಾರಿ ತೊಗೊಂಡೆ ಅಂತ ಈ ಇಯರಿಂಗ್ಸ್ ತೊಗೊಂಡೆ. ಎಷ್ಟು ಚೆನ್ನಾಗಿದಾವೆ ಅಂದರೆ ಅಷ್ಟು ಸೂಪರಾಗಿ ಕಾಣ್ತಿರ್ತಾವೆ. ಮತ್ತು ಎಲ್ಲೆಲ್ಲಿ ಇಟ್ಟಿದ್ದೀನೋ ಏನೋ, ಇದು ತುಂಬಾ ಚೆನ್ನಾಗಿ ಕಾಣ್ತಾವು ಇಯರಿಂಗ್ಸು. ಹೇರ್ ಸ್ಟೈಲ್ ಕರೆಕ್ಟಾಗಿ ಮಾಡಿಕೊಂಡ್ರೆ ಲುಕ್ ಮಾತ್ರ ಸೂಪರಾಗಿ ಕಾಣ್ತಾ ಇರ್ತವೆ. ನೆಕ್ಸ್ಟು ಇನ್ನೊಂದು ಥರ ತಂದಿದ್ದು ನಮ್ಮ ಅಣ್ಣ ಕೊಡಿಸಿದ್ದು ಇದು. ಈ ಜುಮ್ಕಿ ಸ್ವಲ್ಪ ಕಿವಿ ಎಲ್ಲ ನೋವು ಬರುತ್ತೆ, ಆದರೆ ನನಗೆ ಏನೂ ಆಗಲ್ಲ. ಪುಟ್ಟ ವಯಸ್ಸಿನಿಂದಾನು ಈ ಥರದ್ದೇ ಹಾಕುವಂತ ಬಂದಿರೋದನ್ನೆಲ್ಲ ಆರ್ಟಿಫಿಷಿಯಲ್ ಜ್ಯುವೆಲರಿ ನನಗೆ ತುಂಬಾ ಇಷ್ಟ. ಇವು ತುಂಬಾ ಚೆನ್ನಾಗಿ ಕಾಣ್ತಾವು ನೋಡಿ. ಈ ಥರ ಎಲ್ಲ ಅಡ್ಗಾಡಕತ್ವಂದರೆ ಎಷ್ಟೊಂದು ಖುಷಿ ಖುಷಿ ಆಗತ್ತೆ ಹೆಣ್ಮಕ್ಳಿಗೆ, ಎಷ್ಟು ಖುಷಿ ಎಷ್ಟು ಇಯರಿಂಗ್ಸ್ ಅಂತೂ. ಇದಂತೂ ಸ್ಯಾರಿಯಲ್ಲಿ ತುಂಬಾ ಲುಕ್ ಕಾಣೋ, ಎಷ್ಟು ಚೆನ್ನಾಗಿ ಕಾಣ್ತಾವಲ್ಲ. ಇದೇ ಕಲರ್ ಸ್ಯಾರಿ, ಇದೇ ಕಲರ್ ಸರ, ಆಮೇಲೆ ತುರ್ಬ ಹಾಕ್ಕೊಂಡ್ರಕರ ಸಖತ್ತಾಗಿ, ಇಲ್ಲ ಓಪನ್ ಹೇರ್ಸ್ ಬಿಟ್ಬಿಟ್ರೆ ಅಂದರೆ ಸೂಪರಾಗಿ ಕಾಣ್ತಿರ್ತಾವೆ. ಅಷ್ಟು ಚೆನ್ನಾಗಿ ಕಾಣೋ ಇಯರಿಂಗ್ಸ್ ನೋಡಿ. ಇದು 30 ರೂಪಾಯಿನೇ ಕೊಟ್ಟು ತೊಗೊಂಡಿದ್ದು ನಾನು, ಜಾಸ್ತಿ ರೇಟು ಕೊಟ್ಟು ತೊಗೊಳೋದಿಲ್ಲ. ಇದು ನೆಕ್ಸ್ಟು ಸಾರಿ ಪಿನ್ನು, ಸಾರಿ ಪಿನ್ ಬೇರೆನೇ ಒಂದು 4-5 ಇವೆ. ಸಾರಿ ಉಟ್ಕೊಳ್ಳುವಾಗಂತೂ ಪಿನ್ಸ್ ಎಷ್ಟಿದ್ರೂ ಸಾಕಾಗಂಗಿಲ್ಲ, ಅಷ್ಟು ಪಿನ್ನು. ಇದೊಂದು ಸಾರಿ ಪಿನ್ನು. ಈ ಸಾರಿ ಪಿನ್ಗಂತೂ 80 ರೂಪಾಯಿ ಕೊಟ್ಟಿದ್ದೆ. ಇದು ಪುಟ್ಟ ಸಾರಿ ಪಿನ್ನು ಬರೀ 50 ರೂಪಾಯಿ ಕೊಟ್ಟಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ನೀರಿಗೆ ಮಾಡಿಕೊಂಡು ಈ ಪಿನ್ ಹಾಕ್ಕೊಂಡ್ಬಿಟ್ರೆ ಸೂಪರ್ ಡೂಪರಾಗಿ ಕಾಣುತ್ತೆ. ಇನ್ನು ಈ ಇಯರಿಂಗ್ಸು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಅಷ್ಟು ಚೆನ್ನಾಗಿದೆ. ನಾನು ಇಟ್ಕೊಂಡೇ ತೋರಿಸ್ಬೋದಿತ್ತು, ಆದರೆ ಬೇಡ, ನನಗೆ ಫೇಸ್ ತೋರ್ಸೋಕ್ಕೆ ಇಷ್ಟ ಇಲ್ಲ, ಹೀಗಾಗಿ ನಾನು ಇಷ್ಟಪಡಲ್ಲ.
ಇದು 30 ರೂಪಾಯಿದೇ ಹೆಚ್ಚು ಇದ್ದಾವೆ. ಈ ಥರದ್ದು ಒಂದೊಂದು ಸಾರಿ ಒಳಗೆ ಒಂದೊಂದು ಮ್ಯಾಚಿಂಗ್ ಬಳೆಗಳು, ಇಯರಿಂಗ್ಸ್ಗಳು ಅದಾವು. ನೆಕ್ಸ್ಟು ಬಳೆಗಳು ತೋರಿಸ್ತೀನಿ, ಆದರೆ ಇವತ್ತು ಇಯರಿಂಗ್ಸು ಸಾಕು ಅಂತ. ನೋಡಿ ಎಷ್ಟು ಚೆನ್ನಾಗಿ ಮುತ್ತದಾವು, ಗ್ರೀನ್ ಕಲರು. ಒಂದು ಸ್ವಲ್ಪ ಏನೋ ಹೆಣ್ಮಕ್ಳಿಗೆ ಒಡವೆಗಳಂದ್ರೆ ಅಷ್ಟು ತುಂಬ ಇಷ್ಟ. ಡೈಲಿ ವೇರಿಗಂತೂ ನೋಡಿ ಈ ಥರದ್ದೆಲ್ಲ ಡೈಲಿ ವೇರ್. ನಾನು ವಾರಕ್ಕೆ ಒಂದು ಸಲನೂ ಇಯರಿಂಗ್ಸ್ ಚೇಂಜ್ ಮಾಡ್ತಾ ಇರ್ತೀನಿ, ಬಿಡೋದೇ ಇಲ್ಲ. ಇವು ನೋಡಿ ಓಲ್ಡ್ is gold ಅಂತಾರಲ್ಲ, ಯಾವಾಗ ಓಲ್ಡ್ ಜುಮ್ಕಾ ಜಾಲರಿ ಜುಮ್ಕಾ ಅಂತ ಬರ್ತಿದ್ವು ಅಲ್ಲ, ಅವಾಗಿನ್ಲಿದ್ದಾನು ನಾನು ಜುಮ್ಕಿ ಇವು ಯಾವುದೋ ರೀತಿ ಅಂದರೆ ಇಯರಿಂಗ್ಸ್ ತುಂಬಾ ಇಟ್ಕೊತೀನಿ. ಅದರಂದ ಇದು ನೋಡಿ, ಇದು ಡೈಲಿ ವೇರಿಂದು ನೋಡಿ ನವಿಲು ನೋಡಿ, ಸ್ವಲ್ಪ ನವಿಲು ಕೆಳಗಡೆ ಗುಚ್ಚು ಇಷ್ಟೆಲ್ಲ ಕಾಣ್ತಾ ಇದೆ, ಗುಚ್ಚು ಕಾಣ್ತಾ ಮುಗೀತು. ಇನ್ನು ಇಯರಿಂಗ್ಸು ಇನ್ನು ಸ್ವಲ್ಪ ನೋಡಿ, ಇದು ಕೈಗಳಾಗ್ಬಿಟ್ಟವೆ. ಇದು ಇಯರಿಂಗ್ಸು ಕಿವಿಲಿ ಇಟ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿ ನೈಟ್ ಫಂಕ್ಷನ್, ನೈಟ್ ವೇರ್ ಫಂಕ್ಷನಿಗಂತೂ ತುಂಬಾ ಚೆನ್ನಾಗಿ ಕಾಣ್ತಾವೆ. ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಈ ಥರದ್ದು. ಬಂಗಾರ ಬಿಡಿ, ಬಂಗಾರ ಕೊಡಿಸಿ ಕೊಡಿಸಿ ಅಂತ ಗಂಡು ಮಕ್ಕಳನ್ನ ಕಾಡಬೇಡಿ. ಬರೀ 30 ರೂಪಾಯಿಗೆ ಇಷ್ಟೆಲ್ಲ ಐಟಮ್ಸ್ ಬರ್ತಾವೆ ನೋಡಿ. ಇಷ್ಟೊಂದು ರಾಶಿನೇ ಬಿದ್ದುಬಿಟ್ವು. ಇಷ್ಟು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಒಂದು ಪಾಟ್ ಡಬ್ಬಿನೇ ಮಾಡಿದ್ದೆ. ಇದಕ್ಕೊಂದು ರೆಟ್ಟಿಂದು ಬಾಕ್ಸ್ ಟೈಪ್ ಮಾಡಿ ಇಟ್ಕೋಬೇಕಾಗತ್ತೆ. ಎಲ್ಲ ಹೊಂದಿಸ್ಕೊಂಡು ಮಸ್ತ್. ನನ್ನ ಪ್ರೀತಿಯ ಇಯರಿಂಗ್ಸು ನಾನು ಎಲ್ಲಿ ಹೋದ್ರೂ ಜುಮ್ಕಾ ಬಳೆ ಇವೆಲ್ಲ ಬಿಡೋದೇ ಇಲ್ಲ. ನನಗೆ ಫೇವ್ರೇಟು, ನಾನು ತೊಗೊಂಡು ಬರಲಾರ್ದೆ ಇರೋದೇ ಇಲ್ಲ. ಇಷ್ಟೊಂದೆಲ್ಲ ಆಗಿಬಿಟ್ವು ನೋಡಿ ನೋಡಿ ನೋಡಿ. ನೀವು ಮನೆಯವ್ರನ್ನೆಲ್ಲ ಕಾಡೋಕ್ಕೆ ಹೋಗಬೇಡಿ. ಈ ಥರದ್ದು ಜುಮ್ಕಿ ಇಯರಿಂಗ್ಸ್ ತೊಗೊಂಡು ಎಂಜಾಯ್ ಮಾಡಿ. ಬಂಗಾರ ಅಂತೂ ಲಕ್ಷಕ್ಕೆ ಏರಿಬಿಟ್ಟಿದೆ. ನಮ್ಮಂಥ ಬಡವರು ತಗೊಳ್ಳೋದೇ ಇಲ್ಲ, ಬರೀ ಈ ಥರದ್ದು ಜ್ಯುವೆಲರ್ಸ್ ಹಾಕ್ಕೊಂಡು ಸಮಾಧಾನ ಮಾಡಬೇಕು. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಏನು ತೋರಿಸ್ತೀನಿ ಅಂದರೆ ಸರಗಳು, ನನ್ನ ಸಾರಿಗಳು ಎಲ್ಲ ತೋರಿಸ್ತೀನಿ. ಸೂಪರ್ ಲುಕ್ಕಾಗಿ ಕಾಣ್ತವೆ. ನಾನು ಸ್ವಲ್ಪ ಬ್ಯೂಟಿಷಿಯನ್ ಕಲ್ತಿದ್ದು, ಹಿಂಗಾಗಿ ಜಾಸ್ತಿ ಇಯರಿಂಗ್ಸ್ ಬೇಕಾಗತ್ತೆ.